parijata ಹೂವು ಕೆಳಗೆ ಬಿದ್ದಿದ್ದು ಏಕೆ ತೆಗೆದುಕೊಳ್ಳಬೇಕು? parijata ಹೂವು ಗಿಡದಿಂದ ಕೆಳಗೆ ಬಿದ್ದಿದ್ದು ಮಾತ್ರನೇ ತೆಗೆದುಕೊಳ್ಳಬೇಕು. ಗಿಡದಿಂದ ಯಾವತ್ತೂ ಕೀಳಬಾರದು. ಮತ್ತೆ ಯಾರ ಹತ್ತಿರನೂ parijata ಹೂವನ್ನು ತೆಗೆದುಕೊಳ್ಳಬಾರದು ಅಂತಾನು ಹೇಳುತ್ತಾರೆ. ಏಕೆಂದರೆ ಸಾಧಾರಣವಾಗಿ ದೇವರಿಗೆ ಪೂಜೆ ಮಾಡುವ ಹೂವು ಕೆಳಗೆ ಬಿದ್ದಿದ್ದು ತೆಗೆದುಕೊಳ್ಳುವುದಿಲ್ಲ. ಗಿಡದಿಂದ ಕಿತ್ತ ಹೂಗಳನ್ನೇ ದೇವರಿಗೆ ಸಮರ್ಪಿಸುತ್ತೇವೆ. ಆದರೆ parijata ಹೂವು ಮಾತ್ರ ಎಂದಿಗೂ ಗಿಡದಿಂದ ಕೀಳಬಾರದು. ನೆಲದ ಮೇಲೆ ಬಿದ್ದ ಹೂಗಳನ್ನೇ ಪೂಜೆಗೆ ಬಳಸಬೇಕು ಅಂತ ಹಿರಿಯರು ಹೇಳುತ್ತಾರೆ. ಬೇರೆ ಎಲ್ಲ ಹೂವಿಗೂ parijata ಹೂವಿಗೂ ಇರುವ ವ್ಯತ್ಯಾಸವೇನು ಅಂದರೆ, ಉಳಿದ ಎಲ್ಲ ಹೂವಿನ ಗಿಡಗಳು ಭೂಮಿಯ ಮೇಲೆ ಹುಟ್ಟಿರುವುದು. ಆದರೆ parijata ಗಿಡವನ್ನು ಸ್ವರ್ಗದಿಂದ ತಂದಿರುತ್ತಾನೆ ಶ್ರೀಕೃಷ್ಣನು. ಅದಕ್ಕಾಗಿ parijata ಹೂ ಗಿಡದಿಂದ ಕೆಳಗೆ ಬಿದ್ದಾಗಲೇ ಭೂಮಿಗೆ ಸ್ವಂತವಾಗುತ್ತದೆ. ಹಾಗಾಗಿ ಕೆಳಗೆ ಬಿದ್ದ ಹೂವನ್ನು ದೇವರಿಗೆ ಅರ್ಪಿಸಬೇಕು ಮತ್ತು ಗಿಡದಿಂದ ಕೀಳಬಾರದು ಎಂದು ಹೇಳುತ್ತಾರೆ. ಹಾಗೂ parijata ಮರದ ಕೆಳಗಡೆ ಗೋಮಯ ಹಾಕಿ ಸಾರಿಸಬೇಕು ಎಂದು ದೊಡ್ಡವರು ಹೇಳುತ್ತಾರೆ. ಇನ್ನೊಂದು ವಿಷಯ ಏನು ಎಂದರೆ, ಈ parijata ಹೂವನ್ನು ಯಾರಿಂದಲೂ ತೆಗೆದುಕೊಳ್ಳಬಾರದು. ಏಕೆಂದರೆ ಹೂವು ಕೊಟ್ಟವರಿಗೆ ನಿಮ್ಮ ಪೂಜೆಯ ಫಲ ಹೋಗುತ್ತದಂತೆ.